सुख शांति वो बरसाए, शिव का ध्वज लहराए, सुख शांति।
ಎಲ್ಲರೂ ಜೋರಾದ ಚಪ್ಪಾಳೆಯನ್ನು ಹಾಕಬೇಕು. ಶಿವನ ಧ್ವಜ ಎಲ್ಲೆಡೆಯೂ ಪ್ರತ್ಯಕ್ಷವಾಗಲಿ.
शिव का ध्वज लहराए।
ನಗುವನ್ನ ಅಟ್ಟು ಬದುಕಿದರೆ ಜೀವನ ತುಟ್ಟಿ, ನಗುವನ್ನ ಮುಟ್ಟಿ ಬದುಕಿದರೆ ಜೀವನ ಗಟ್ಟಿ, ನಗುವನ್ನ ಕುಟ್ಟಿ ಬದುಕಿದರೆ ಜೀವನ ಬಿಟ್ಟಿ ಅಂತ ಸುಂದರವಾಗಿರುವಂತಹ ನಗುನಗುತ್ತ ನಾವೆಲ್ಲರೂ ಇವತ್ತು ಶಿವನ ಧ್ವಜವನ್ನು ಹಾರಿಸೋಣ. ಭಗವಾನ್ ಬಾಯಿಜಿಯವರು ಕೂಡ ಆಗಮಿಸ್ತಾ ಇದ್ದಾರೆ, ದಯವಿಟ್ಟು ವೇದಿಕೆಗೆ ಬರಬೇಕು. ಶ್ರೀ ಶ್ರೀನಿವಾಸ್ ನಿರಾಣಿಯವರು, ನಿರಾಣಿ ನಿನಾನಿ ಅನ್ನೋರು ಕೂಡ ದಯವಿಟ್ಟು ಬರಬೇಕು. ಹಾಗೂ ಅಚ್ಯುತ್ ಅನ್ನೋರು ಕೂಡ ದಯವಿಟ್ಟು ವೇದಿಕೆಗೆ ಆಗಮಿಸಬೇಕು. ಭಗವಾನ್ ಬಾಯಿಜಿಯವರು ಕೂಡ ದಯವಿಟ್ಟು ವೇದಿಕೆಗೆ ಆಗಮಿಸಬೇಕು.
ಬ್ಯಾಕ್ ಬರ್ರಿ, ಬ್ಯಾಕ್ ಬರ್ರಿ.
शिव का।